ಕನ್ನಡವ್ಯಾಕರಣ ಸರಣಿ ಭಾಗ 2. ಈ ವಿಡಿಯೋದಲ್ಲಿ ನಾವು ಸಮಾಸದ ವಿಧಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಸಮಾಸದಲ್ಲಿ ಒಟ್ಟು 8 ವಿಧಗಳಿದ್ದು, ಮೊದಲನೇದು ತತ್ಪುರುಷ ಸಮಾಸ. ತತ್ಪುರುಷ ಸಮಾಸ ನಾಮಪದ ನಾಮಪದ ಸೇರಿ ಆಗುತ್ತೆ. ಇದರಲ್ಲಿ ಉತ್ತರ ಪದ ಪ್ರಧಾನ. ಎರಡನೇದು ಕರ್ಮಧಾರೆಯ ಸಮಾಸ. ನಾಮಪದ ಪ್ಲಸ್ ಗುಣವಾಚಕ ಸೇರಿ ಆಗುತ್ತೆ. ಇದರಲ್ಲಿ ಉತ್ತರ ಪದ ಪ್ರಧಾನ. ಮೂರನೇದು ದ್ವಿಗು ಸಮಾಸ. ನಾಮಪದ ಪ್ಲಸ್ ಸಂಖ್ಯಾವಾಚಕ ಸೇರಿ ಆಗುತ್ತೆ. ಇದರಲ್ಲಿ ಸಂಖ್ಯಾವಾಚಕವಾಗಿರ್ತಕ್ಕಂಥ ಉತ್ತರ ಪದ ಪ್ರಧಾನ. ನಾಲ್ಕನೇದು ಅಂಶಿ ಸಮಾಸ. ಅಂಶ ಪ್ಲಸ್ ಅಂಶಿ ಭಾವ ಸೇರಿ ಆಗುತ್ತೆ. ಇದರಲ್ಲಿ ಪೂರ್ವಪದ ಪ್ರಧಾನ. ಐದನೇದು ದ್ವಂದ್ವ ಸಮಾಸ. ಎರಡು ನಾಮಪದ ಅಥವಾ ಅನೇಕ ನಾಮಪದಗಳು ಸೇರಿ ಆಗುತ್ತೆ. ಇದರಲ್ಲಿ ಎಲ್ಲ ಪದಗಳು ಕೂಡ ಪ್ರಧಾನವಾಗಿರುತ್ತೆ. ಆರನೇದು ಬಹುವ್ರೀಹಿ ಸಮಾಸ. ಬೇರೊಂದು ಪದ ಅಂದರೆ ಸಮಾಸದಲ್ಲಿ ಇರ್ತಕ್ಕಂಥ ಬೇರೆ ಯಾವುದೋ ಒಂದು ಪದದ ಅರ್ಥ ಪ್ರಧಾನವಾಗುತ್ತೆ. ಇದರ ಅನ್ಯ ಪದ ಪ್ರಧಾನ. ಏಳನೇದು ಕ್ರಿಯಾ ಸಮಾಸ. ನಾಮಪದ ಪ್ಲಸ್ ಕ್ರಿಯಾಪದ ಸೇರಿ ಆಗುತ್ತೆ. ಇದರಲ್ಲೂ ಉತ್ತರ ಪದ ಪ್ರಧಾನ. ಎಂಟನೇದು ಗಾಮಕ ಸಮಾಸ. ನಾಮಪದ ಪ್ಲಸ್ ಸರ್ವನಾಮ ಅಥವಾ ಕೃದಾಂತ ಸೇರಿ ಗಾಮಕ ಸಮಾಸ ಆಗುತ್ತೆ. ಇಲ್ಲಿ ಉತ್ತರ ಪದ ಪ್ರಧಾನ. ಒಂಬತ್ತನೇದು ಹರಿ ಸಮಾಸ. ಕನ್ನಡ ಪದ ಪ್ಲಸ್ ಸಂಸ್ಕೃತ ಪದ ಸೇರಾಗುತ್ತೆ. ಇದು ಸಮಾಸದ ಒಂದು ವಿಧ ಅಲ್ಲ, ಹರಿ ಸಮಾಸ.